ಬಿಗ್ ಬಾಸ್ನಲ್ಲಿ ಟಾಪ್ ಕಂಟೆಸ್ಟೆಡ್ ಆಗಿರುವಂತಹ ಪ್ರತಾಪ್ ಅವರ ಮನೆ ಹೇಗಿದೆ ಗೊತ್ತಾ ವೀಕ್ಷಕರೇ? ಬನ್ನಿ, ಒಂದೊಂದು ಹೆಂಚಿಂಚನ್ನ ಇವರ ಮನೆ ಹೇಗಿದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ನಲ್ಲಿ ಇರುವಂತಹ ಪ್ರತಾಪ್ ಮೊದಲು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಪ್ರತಾಪ್ ದಿನದಿಂದ ದಿನಕ್ಕೆ ಒಂದು ರೀತಿಯ ಕುತೂಹಲ ಮೂಡಿಸಿದ್ರು. ಚಿಕ್ಕ ವಯಸ್ಸಿನಲ್ಲಿ ವಿಜ್ಞಾನಿ ಎಂಬ ಪಟ್ಟವನ್ನು ತಂದು ಡ್ರೋನ್ನಲ್ಲಿ ತಯಾರಿಸಿದ್ದೀನಿ ಎಂಬ ಒಂದು ಹೆಸರನ್ನ ಹೇಳಿಕೊಂಡು ಬಂದಿದ್ರು. ಇವರ ಮಾತಿನ ಶೈಲಿ ಹಾಗೆ ಇವರು ಮೋಟಿವೇಟೆಡ್ ಮಾಡ್ತಿದ್ದನ್ನು ನೋಡಿ ಜನರು ಇವರನ್ನ ಮೆಚ್ಚಿ ಒಂದು ಕೊಂಡಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದು ಬರ್ತಾ ಬರ್ತಾ ಎಲ್ಲೋ ಒಂದು ಕಡೆ ಇವರು ಹೇಳಿದ್ದು ಸುಳ್ಳು, ಇವರು ಮಾಡಿದ್ದೇ ಸುಳ್ಳು ಎಂಬ ಆರೋಪ ಕೆಲವೊಂದಿಷ್ಟು ಕೇಳಿ ಬರ್ತಾ ಇತ್ತು. ಇದಿಷ್ಟು ಗೊಂದಲಗಳಿಗೆ ಇದೀಗ ಪ್ರತಾಪ್ ಸ್ವತಃ ಡ್ರೋನ್ ಅನ್ನ ತಯಾರಿಸಿ ಒಂದು ಒಂದು ರೀತಿಯ ಚಮಕ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು, ತಿರುಗೇಟನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ನಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದ್ದಾರೆ ಪ್ರತಾಪ್. ಈಗ ಅವರು ಒಂದು ಒಳ್ಳೆ ಅದ್ದೂರಿಯಾದ ಮನೆಯನ್ನ ಕಟ್ಟಿಸಿದ್ದಾರೆ ವೀಕ್ಷಕರೇ. ಐಷಾರಾಮಿ ಜೀವನವನ್ನ ಕೂಡ ಪ್ರತಾಪ್ ಅನುಭವಿಸ್ತಿದ್ದಾರೆ. ಎಂತಹ ಪ್ರತಾಪ್ ಬಂದ ಹಳ್ಳಿ ಶೈಲಿಯಲ್ಲಿ ಬೆಳೆದು ಹಳ್ಳಿ ಜೀವನವನ್ನು ಅನುಭವಿಸಿ ರೈತನ ಮಗನಾಗಿ ಹುಟ್ಟಿ ಅನುಭವ ಅನುಭವಿಸಬೇಕಾದಂತಹ ಹಲವಾರು ಕಷ್ಟಗಳನ್ನು ಕಣ್ಣೀರಿನಲ್ಲಿ ಇಟ್ಕೊಂಡು ಅನುಭವಿಸಿ ಇವತ್ತು ಒಬ್ಬ ವ್ಯಕ್ತಿ ಯಾವತ್ತು ಕಣ್ಣೀರನ್ನು ಹಾಕಿ ತುಳಿಯುವ ಮಟ್ಟಕ್ಕೆ ತುಳಿದು ಮತ್ತೊಂದು ದಿನ ಸಾಧನೆ ಮಾಡ್ತಾರೆ ಅನ್ನೋದಕ್ಕೆ ಇವತ್ತು ಪ್ರತಾಪ್ ಅವರೇ ಉದಾಹರಣೆ ಅಂತ ಹೇಳಿದರೆ ತಪ್ಪಾಗಲಾರದು ವೀಕ್ಷಕರೇ. ಅವರು ಪಟ್ಟಂಥ ಕಷ್ಟ, ಅವರು ಅನುಭವಿಸಿದಂತಹ ಹಿಂಸೆ, ಅವರು ಇಟ್ಟಂತಹ ಕಣ್ಣೀರು ಇವತ್ತು ನಿಜಕ್ಕೂ ಕಣ್ಣೀರು ಒಬ್ಬ ಮತ್ತೊಬ್ಬ ವ್ಯಕ್ತಿಗೆ ಕಣ್ಣೀರು ತರಿಸುವಂಥ ದೃಶ್ಯ ಇವತ್ತು ನಡೀತಾ ಇದೆ ವೀಕ್ಷಕರೇ. ನಿಜವಾಗಿಯೂ ಪ್ರತಾಪ್ಗೆ ಅದೆಷ್ಟೋ ಮೋಸಗಳು ಆಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಅವದ ಅದನ್ನೆಲ್ಲ ಮೆಟ್ಟಿ ನಿಂತು ಇವತ್ತು ಒಬ್ಬ ಸಾಧಕನಾಗಿ ನಿಂತಿದ್ದಾರೆ ಪ್ರತಾಪ್. ಬಿಗ್ ಬಾಸ್ ಮನೆಯ ಟಾಪ್ ಕಂಟೆಸ್ಟೆಡ್ ಆಗಿ ಇವತ್ತು ಹೊರಹೊಮ್ಮಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು. ಎಲ್ಲೋ ಒಂದು ಕಡೆ ವೀಕ್ಷಕರ ಪ್ರಕಾರ ಪ್ರತಾಪ್ ವಿನ್ ಆಗಬೇಕು, ರೈತನ ಮಗ ವಿನ್ ಆಗಬೇಕು ಎಂಬುದನ್ನು ನಮ್ಮ ಚಾನಲ್ನಲ್ಲೇ ನಾವು ನೋಡ್ತಾ ಇದ್ವಿ. ಇಂತಹ ಒಬ್ಬ ಹಳ್ಳಿ ಹುಡುಗ ಇವತ್ತು ದೊಡ್ಡ ಮನೆಯ ಐಷಾರಾಮಿ ಜೀವನವನ್ನು ನಡೆಸ್ತಿದ್ದಾನೆ. ಅದ್ದೂರಿಯ ಮನೆಯನ್ನ ಕಟ್ಟಿದ್ದಾರೆ, ಕೋಟಿ ರೂಪಾಯಿ ಮನೆಯನ್ನ ಕಟ್ಟಿದ್ದಾರೆ ಅಂತ ಮೂಲ ಬಲಗಳ ಪ್ರಕಾರ ತಿಳಿದುಕೊಳ್ಳಬೇಕು ವೀಕ್ಷಕರೇ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಯಾರು ವಿನ್ ಆಗಬೇಕು ಎಂಬುದನ್ನು ತಿಳಿಸಿ. ನೀವೇನಾದರೂ ಪ್ರತಾಪ್ ಅಭಿಮಾನಿಯಾಗಿದ್ದಾರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.